ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕಾಲೇಜು ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಬೈಕ್ ವ್ಹೀಲಿಂಗ್ ಹುಚ್ಚು ಬೆಳೆಸಿಕೊಳ್ಳುತ್ತಿದ್ದಾರೆ. ಇದರಿಂದ ಸಾಕಷ್ಟು ಅಪಾಯ ಸಂಭವಿಸಬಹುದಾಗಿದ್ದು ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತಿದೆ. ಇದನ್ನು ತಡೆಗಟ್ಟಲು ಪತ್ರಕರ್ತರು ತಮ್ಮ ವರದಿಗಳ ಮೂಲಕ ಸಂಬಂಧಿಸಿದವರ ಗಮನ ಸೆಳೆದು ಅಮೂಲ್ಯವಾದ ಜೀವ ಉಳಿಸಲು ಸಹಕರಿಸಬೇಕೆಂದು ಪ್ಯಾರಾಮೆಡಿಕಲ್ ಪ್ರಾಂಶುಪಾಲ್ ವಿನೋದ್ ಮೇತ್ರಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ತಾಲೂಕಾ ಘಟಕದ ವತಿಯಿಂದ ಬುಧವಾರ ಏರ್ಪಡಿಸಿದ ಪತ್ರಿಕಾ ದಿನಾಚರಣೆಯನ್ನು ಸಸಿಗೆ ನೀರು ಹಾಕಿ ಹರ್ಮನ್ ಮೋಗ್ಲಿಂಗ್, ಮಹಾತ್ಮ ಗಾಂಧೀಜಿ ಹಾಗೂ ಹಳಕಟ್ಟಿ ಭಾವಚಿತ್ರಗಳಿಗೆ ವಿಶೇಷ ಪುಷ್ಪ ನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ಈ ವೇಳೆ ಹಿರಿಯ ಪತ್ರಕರ್ತ ಎಚ್ ಆರ್ ಭಾಗವಾನ, ಕಾನಿಪ ರಾಜ್ಯ ಸಮಿತಿ ಸದಸ್ಯ ಡಿ ಬಿ ವಡವಡಗಿ, ಹಿರಿಯ ಪತ್ರಕರ್ತ ಪುಂಡಲೀಕ್ ಮುರಾಳ ಹಾಗೂ ಕಾನಿಪ ತಾಲೂಕಾ ಅಧ್ಯಕ್ಷ ಆರ್ ಬಿ ವಡವಡಗಿ ಸೇರಿದಂತೆ ಅನೇಕರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಬಸವರಾಜ್ ನಂದಿಕೇಶ್ವರ ಮಠ, ನಿವೃತ್ತ ಶಿಕ್ಷಕ ಡಿಎಚ್ ಚಳಗೇರಿ, ಅಲ್ಲಾಬಕ್ಷ ನಿಡಗುಂದಿ, ನೂರೇನಬಿ ನದಾಪ, ಸಿದ್ದು ಚಲವಾದಿ, ಲಾಡ್ಲೆ ಮಶಾಕ್ ನದಾಫ್, ಕಾಶಿನಾಥ್ ಬಿರಾದಾರ ನಲತೋಡ, ಸಾಗರ್ ಉಕ್ಲಿ, ಬಸವರಾಜ್ ಹುಲ್ಗನ್ನಿ, ಯಲ್ಲಾಲಿಂಗ್ ಕೊಡೆಕಲ್, ಬಸವರಾಜ್ ಕುಂಬಾರ್, ಬಸನಗೌಡ ಪಾಟೀಲ್ ಸರೂರ, ಮಕ್ಬೂಲ್ ಬನ್ನಟಿ, H B Takkalki, M D Kumbar, Krishna Kumbar, Umar Paluk Farooq Halyal, Ishwara Ilger Rudgi, Bande Nawaz Kumsi, Chetan Shivasimpi, Eerayya Hiremath, Mural Davlagi ಭಾಗದ ಮುತ್ತು ಬೀರ್ಗೊಂಡ, ಎಚ್ ಎನ್ ಬೀರ್ಗೊಂಡ, ರಾಜಶೇಖರ್ ಸಜ್ಜನ್, ನಲತೋಡ ಭಾಗದ ಹಿರಿಯ ಮೆಹಬೂಬ್ ಹಳ್ಳೂರ ಸೇರಿ ಮೂವತ್ತಕ್ಕೂ ಹೆಚ್ಚು ಪತ್ರಕರ್ತರು ಪಾಲ್ಗೊಂಡಿದ್ದರು. ಪ್ರತಿಭಾ ಪತ್ತಾರ್ ಮತ್ತು ಸಂಗಡಿಗರು ಪ್ರಾರ್ಥಿಸಿದರು. ಸಂಘದ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ನಂದ್ಯಪ್ಪನವರು ಸ್ವಾಗತಿಸಿದರು, ನಿರೂಪಿಸಿದರು. ಅಮೀನ್ ಸಾಬ್ ಮುಲ್ಲಾ ಅವರು ವಂದಿಸಿದರು.
ಮಸಿ ಹಚ್ಚಿ ಪ್ರಿಂಟ್ ಮಾಡಿ ಅದನ್ನು ಜನರಿಗೆ ಹಂಚ್ತಾ ಇದ್ರು. ಆವಾಗ ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ ಪತ್ರಿಕೆ ಮಾತ್ರ ಇತ್ತು. ಇತ್ತೀಚಿನ ದಿನಗಳಲ್ಲಿ ಕಲರ್ ಪತ್ರಿಕೆಗಳು ಬಂದಿದ್ದಾವೆ. ಆ, ಪತ್ರಿಕೆಗಳ ಉದ್ದೇಶ ಏನು ಅಂತಂದರೆ, ಸ್ವಲ್ಪ ಮಾಹಿತಿಯನ್ನು ಸ್ವಲ್ಪ ಸಮಯದಲ್ಲಿ ಕೋಟ್ಯಾಂತರ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡೋದು ಪತ್ರಿಕೆಗಳ ಮಹತ್ವದ ಜವಾಬ್ದಾರಿ. ಅದಕ್ಕೆ ನಾವು ಇದನ್ನು ನ್ಯೂಸ್ ಅಂತ ಕರಿತೇವೆ. ಸುದ್ದಿಯನ್ನು, ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ಸುದ್ದಿಯನ್ನು ನಾವು ಇಂಗ್ಲೀಷಲ್ಲಿ ನ್ಯೂಸ್ ಅಂತ ಹೇಳ್ತೇವೆ. ನ್ಯೂಸ್ ಲಾಂಗ್ ಫಾರ್ಮ್ ಯಾರಿಗಾದ್ರೂ ಗೊತ್ತಿದೆಯಾ ಇಲ್ಲಿ? ಅದನ್ನ ಪ್ರಸಾರ ಮಾಡುವಂಥದ್ದು ನ್ಯೂಸ್ ಆಗುತ್ತೆ. ಆ ನ್ಯೂಸನ್ನು ಪ್ರಿಂಟ್ ಮಾಡೋದು ನಾವು ಪತ್ರಿಕೋದ್ಯಮ ಅಂತ ಕರಿತೇವೆ ಇಲ್ಲಿ. ಸರ್, ಮ- ಪತ್ರಿಕೋದ್ಯಮದ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಮಾತಾಡಬಹುದು. ಆದರೆ ಸಂಕ್ಷಿಪ್ತವಾಗಿ ಇಷ್ಟೇ ಹೇಳೋದು ಏನು ಅಂತಂದರೆ, ಇವತ್ತು ಪತ್ರಿಕೆಗಳು ಎಂತಹ ಮಹತ್ವದ ಪಾತ್ರವನ್ನು ವಹಿಸ್ತವೆ ಅಂತ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ನಮ್ಮ ಎಚ್ ಆರ್ ಬಾಬುನವರು ಹೇಳಿದರು. ಮಾತ್ರ ಆ ಒಂದು ಕೆಲಸ ಸಾಧ್ಯ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನೀವೆಲ್ಲ ನೋಡ್ತೀರಾ, ಮ್ಯಾಗಝಿನ್ಸ್ ಬರ್ತವೆ. ಮ್ಯಾಗಝಿನ್ ಕೂಡ ಪತ್ರಿಕೋದ್ಯಮದ ಒಂದು ಭಾಗ. ಆ ಮ್ಯಾಗಝಿನ್ದಲ್ಲಿ ನೀವೆಲ್ಲ ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದೀರಿ. ಪ್ಯಾರಾಮೆಡಿಕಲ್ ಸ್ಟೂಡೆಂಟ್ಸ್ ಬರ್ರಿ ಸರ್ ಕಡೆ.
ಮ್ಯಾಗಝಿನ್ಸ್ ಅಂತ ಕೂಡ ಬರ್ತವೆ. ನೀವು ನೋಡ್ತಾ ಇರ್ತೀರಿ, ಸೈನ್ಸ್ ಮ್ಯಾಗಝಿನ್ಸ್ ಅಂತ ಬರ್ತವೆ. ಸೈನ್ಸ್ ಮ್ಯಾಗಝಿನ್ಸ್ ಕೂಡ ಪತ್ರಿಕೋದ್ಯಮದ ಒಂದು ಭಾಗ. ದೇಶದಲ್ಲಿ, ವಿಶ್ವದಲ್ಲಿ ನಡೀತಕ್ಕಂಥ ಹೊಸ ಹೊಸ ಆವಿಷ್ಕಾರಗಳನ್ನು ತಿಳಿಸಿಕೊಡುವಂಥ ಕೆಲಸವನ್ನು ಆ ಮ್ಯಾಗಝಿನ್ ಮಾಡ್ತವೆ ನಿಮಗೆ. ಇವೆಲ್ಲ ನೀವು ಫೋಟೋಗಳನ್ನು ನೋಡ್ತೀರ. ಇವೆಲ್ಲ ಈ ಎಲ್ಲ ಫೋಟೋಗಳು ಬಂದಿದ್ದು ಇಂಥ ಮ್ಯಾಗಝಿನ್ಗಳಿಂದಾನೇ. ಇತ್ತೀಚೆಗೆ ಆನ್ಲೈನ್ ಹೆಚ್ಚು ಪ್ರಚ ಪ್ರಚಾರದಲ್ಲಿ ಇದೆ, ಸೋಷಿಯಲ್ ಮೀಡಿಯಾ ಹೆಚ್ಚು ಪ್ರಚಾರದಲ್ಲಿ ಇದೆ. ಸೋಷಿಯಲ್ ಮೀಡಿಯಾನ ಕೂಡ ನಾವು ಪತ್ರಿಕೋದ್ಯಮದ ಭಾಗ ಅಂತಲೇ ಹೇಳ್ತೇವೆ. ಇಲ್ಲಿ ನೀವೆಲ್ಲ ಪ್ರತಿಯೊಬ್ಬರ ಕಡೆನೂ ಮೊಬೈಲ್ ಇರುತ್ತೆ. ನೀವು ಊಟ ಮಾಡೋದು ಬಿಡ್ತೀರಿ ಹೊರತಾಗಿ ಮೊಬೈಲ್ ನೋಡೋದನ್ನು ಬಿಡೋದಿಲ್ಲ. ರಾತ್ರಿ ಒಂದು ಗಂಟೆಗೂ ಎರಡು ಗಂಟೆಗೂ ಮೂರು ಗಂಟೆಗೂ ಮಕ್ಕೋತೀರಿ ನೀವೆಲ್ಲ. ನೀವಾದ್ರೆ ನೀವೆಲ್ಲರೂ ಅಲ್ಲ, ಮೊಬೈಲ್ ನಾಲ್ ನಾಲ್ ನಾವು ಅದನ್ನು ಮುಂದೂಡಬೇಕಾಯ್ತು. ಮುಂದೂಡಿ ಆ ಮುಂದೂಡಿದ ಕಾರ್ಯಕ್ರಮ ಪತ್ರಿಕಾ ದಿನಾಚರಣೆ ಹೆಸರಲ್ಲಿ ಮಾಡೋದು ಬೇಡ, ಅದಕ್ಕೆ ಒಂದು ಬೇರೆ ಹೆಸರನ್ನ ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಾವು ಸಾಂಕೇತಿಕವಾಗಿ ಮತ್ತು ಸರಳವಾಗಿ ಪತ್ರಿಕಾ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತು ಇದು ನಿಜವಾದ ಪತ್ರಿಕಾ ದಿನಾಚರಣೆ ಅಂತ ಅನ್ನೋದು ನಮ್ಮ ಒಂದು ನಂಬಿಕೆ. ಪತ್ರಿಕಾ ದಿನ ಪತ್ರಿಕಾ ದಿನಾಚರಣೆ ಹೆಸರಲ್ಲಿ ಏನೇನೋ ಆಗ್ತಾ ಇದೆ, ಅದಕ್ಕೆ ಆಸ್ಪದ ಕೊಡಬಾರ್ದು ಅಂತ ಹೇಳಿ ಇವತ್ತು ಸರಳವಾಗಿ ಇದೆಲ್ಲ ಮಾಡೋದಕ್ಕೆ ಭಾಳ ಅಂದರೆ ನಮಗೆ ಒಂದು ನಾಲ್ಕುನೂರು ಐದುನೂರು ರೂಪಾಯಿ ಅಷ್ಟೇ ಖರ್ಚಾಗಿರ್ಬೇಕು. ದೊಡ್ಡ ಕಾರ್ಯಕ್ರಮ ಮಾಡಿದೆವು ಅಂತಂದರೆ ಲಕ್ಷಾಂತರ ರೂಪಾಯಿ ನಾವು ಖರ್ಚು ಮಾಡ್ತೇವೆ. ಲಕ್ಷಾಂತರ ರೂಪಾಯಿ ನಾವು ಖರ್ಚು ಮಾಡಬೇಕು ಅಂತಂದರೆ ನಾವು ಯಾರೂ ನಮ್ಮ ಕೆಶೆದಿಂದ ಹಾಕಿ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ದಾನಿಗಳನ್ನು ಸಂಪರ್ಕ ಮಾಡ್ತೇವೆ. ದಾನಿಗಳ ನೆರವನ್ನು ತಗೊಂಡು ಅವರು ಕೊಟ್ಟಂಥ ದಾನವನ್ನು ಸಮರ್ಥವಾಗಿ ನಾವು ಬಳಸ್ಕೊಳ್ತೇವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರೆ ಇಲ್ಲಿ. ಬಟ್ ಕೆಲವು ಇತ್ತೀಚೆಗೆ ಕೆಲವು ಸಂಘಟನೆಗಳು ಬೇರೆ ಬೇರೆ ದಾರಿಯನ್ನು ತುಳಿತಾ ಇದ್ದಾವೆ. ಅದೇನೇ ಇದ್ರೂ ಕೂಡ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಮೊದಲಿನಿಂದಲೂ ಕೂಡ ಒಳ್ಳೆಯ ಮಾರ್ಗದಲ್ಲಿನೇ ಬಂದಿದೆ. ಆ ಒಳ್ಳೆಯ ಮಾರ್ಗವನ್ನು ಯಾವತ್ತಿಗೂ ಮುಂದುವರಿಸ್ಕೊಂಡು ಹೋಗುತ್ತೆ. ಸುಮಾರು ತೊಂಬತ್ತ್ಮೂರು ವರ್ಷಗಳ ಸುದೀರ್ಘ ಇತಿಹಾಸವನ್ನು ನಮ್ಮ ಸಂಘಟನೆ ಹೊಂದಿದೆ. ರಾಜ್ಯದಲ್ಲಿ ಅತ್ಯಂತ ಬಲಿಷ್ಠವಾದ ಸಂಘಟನೆ ಇದಾಗಿರೋದ್ರಿಂದ ಇಲ್ಲಿ ಅವಕಾಶ ಇಲ್ಲದವರು ಬೇರೆ ಬೇರೆ ಕಡೆ ಹೋಗಿ ಬೇರೆ ಬೇರೆ ಸಂಘಟನೆಗಳನ್ನು ಮಾಡಿಕೊಂಡು ನಾಲ್ಕು ಜನನೋ ಐದು ಜನನೋ, ರಾಜ್ಯಾಧ್ಯಕ್ಷನು ಮುದ್ದೆಬಾಳ್ದಾಗೆ ಇರ್ತಾರೆ, ಜಿಲ್ಲಾಧ್ಯಕ್ಷನು ಮುದ್ದೆಬಾಳ್ದಾಗೆ ಇರ್ತಾರೆ, ತಾಲೂಕಾಧ್ಯಕ್ಷನು ಮುದ್ದೆಬಾಳ್ದಾಗೆ ಇರ್ತಾರೆ. ಅಂಥ ಸಂಘಟನೆಗಳು ನಮ್ಮಲ್ಲಿ ಇರೋದ್ರಿಂದ ಪತ್ರಕರ್ತರಿಗೆ ಇತ್ತೀಚೆಗೆ ಮೌಲ್ಯ ಕಡಿಮೆ ಆಗ್ತಾ ಇದೆ. ಪತ್ರಕರ್ತರು ಮೌಲ್ಯವನ್ನು ಉಳಿಸ್ಕೋಬೇಕಾಗಿತ್ತು ಅಂತಂದರೆ ಮುಂದೆ ಬರುವ ಪತ್ರಿಕಾ ದಿನಾಚರಣೆಗಳು ಸರಳವಾಗಿ ಮತ್ತು ಉಪಯುಕ್ತವಾಗಿ ಇದ್ದರೆ ಭಾಳಷ್ಟು ಅನುಕೂಲ ಅಂತನ್ನೋದು ನಮ್ಮ ಅಭಿಪ್ರಾಯ.
ನಾವೇನು ಮಾಡ್ತೀವಿ, ನಮಗೆ ನ್ಯಾಯ ಒದಗಿಸ್ಕೊಡ್ರಿ ಅಂತ ಹೇಳ್ಕಂದ್ರೆ ಪೊಲೀಸ್ರ ಹತ್ರ ಹೋಗ್ತೀವಿ, ನಂತರ ಕೋರ್ಟಿಗೆ ಹೋಗ್ತೀವಿ. ಅಲ್ಲಿ ಎಲ್ಲಿ ಇದು ಆಗ್ಲಿಕ್ಕಂತಂದ್ರೆ ನಾವೇನು ಮಾಡ್ತೀವಿ ಅಂತಂದ್ರೆ ಪತ್ರಕರ್ತರ ಸಹಾಯವನ್ನು ಕೇಳ್ತೀವಿ. ಈಗ ಅವರು ಸಮಾಜದ ಕಿವಿಯನ್ನು ಹಿಂಡಿ, ಅಂದರೆ ಯಾರು ತಪ್ಪು ಮಾಡಿರ್ತಾರೆ ಅವ್ರ ಕಿವಿಯನ್ನು ಹಿಂಡಿ ಎಲ್ಲ ನ್ಯಾಯ ಒದಗಿಸ್ಕೊಡ್ತಾರೆ ಅಂತ ಹೇಳ್ಕಿಂದ್ರೆ ಅವ್ರ ಮೇಲೆ ಇರುವಂಥ ನಂಬಿಕೆ. ಹಾಗಾಗಿ ಸರ್ ಈಗಾಗಲೇ ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು ಏನಂತಂದರೆ, ಪತ್ರಕರ್ತರು ದೊಡ್ಡ ದೊಡ್ಡ ಮದುವೆ ಸೆಲೆಬ್ರಿಟಿಗಳು ಈ ಥರ ಏನು ಮಾಡ್ತಾರೆ, ಅವರ ಸುದ್ದಿಯನ್ನು ಜಾಸ್ತಿ ಮಾಡ್ತಾರೆ, ರೈತರ ಸುದ್ದಿಯನ್ನು ಜಾಸ್ತಿ ಮಾಡಂಗಿಲ್ಲ ಅಂತ ಹೇಳ್ತಾರೆ. ನಂದು ಒಂದು ಮನವಿ ಏನೈತಿ ಅಂತಂದ್ರೆ, ಎಲ್ಲ ಕಡೆ ನೀವು ಮುದ್ದೇಬಿಹಾಳದಾಗ ಮಾತಾಡ್ಬೇಕಾಯ್ತಂದ್ರೆ ವಯಸ್ಕರಿಲ್ಲ, ಅಂದರೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಬೈಕ್ಗಳನ್ನು ತುಳಿದು ಅಥವಾ ಬೈಕ್ ಯಾವುದೇ ಬೇರೆ ಬೇರೆ ರೀತಿಯ ವೆಹಿಕಲ್ಸ್ಗಳನ್ನು ತಗೊಂಡು ವೀಲಿಂಗ್ ಮಾಡೋದಾಗಿರಲಿ ಈ ಥರ ಮಾಡ್ತಾ ಇದ್ದಾರೆ. ಇದರಿಂದ ಅವರಿಗೆ ತೊಂದರೆ ಆಗೋದು ಅಷ್ಟೇ ಅಲ್ಲದೆ ಆಜು ಬಾಜು ಹೋಗೋರಿಗೆ ಕೂಡ ತೊಂದರೆ ಆಗ್ತದೆ. ಇದನ್ನ ಎಲ್ಲಿ ಹೇಳಿಲ್ಲ, ಇವೆಲ್ಲರೂ ಅದೀರಿ ನೀವು ಸಮಾಜದ ಪ್ರಮುಖ ಹಂಗೆ ಹಂಗಾಕಿಂದ್ರೆ ನಿಮ್ಮ ಮೂಲಕ ನಂದೊಂದು ಮನವಿ ಅಂತ ಹೇಳ್ಕಿಂತ. ಯಾಕಂತಂದ್ರೆ ಈ ಈ ರೀತಿ ಮಾಡೋದ್ರಿಂದ ಒಂದು ಕುಟುಂಬದಲ್ಲಿ ಒಬ್ಬರು ಯಾರು ಮುಖ್ಯ ಮುಖ್ಯಸ್ಥರಿರ್ತಾರೆ, ಅವ್ರಿಗೆ ಏನಾದ್ರೂ ತೊಂದರೆ ಆಯ್ತಂದ್ರೆ ಇಡೀ ಕುಟುಂಬವೇ ಸರ್ವನಾಶ ಆಗ್ತದೆ. ಹಂಗಾಗಿ ಇವರು ಬೇಜವಾಬ್ದಾರಿಯಿಂದ ವರ್ತಿಸುವುದರಿಂದ ಆ ಕುಟುಂಬಕ್ಕೆ ನಷ್ಟ ಆಗ್ತೈತಿ. ಹಂಗಾಕಿಂದ್ರೆ ನಿಮ್ಮ ಮೂಲಕ ನಂದೊಂದು ಮನವಿ ಐತಿದು. ಇದ್ರ ಬಗ್ಗೆ ನೀವು ಏನಾದರೂ.
ಆ ಶಕಪುರುಷರು ಆ ಏನು ಹೋರಾಟ ಮಾಡ್ತಿದ್ರು, ಅವರ ಭಾಷಣಗಳನ್ನ ಯಥಾವತ್ತಾಗಿ ಬರೆದು ಅದನ್ನ ರಾತ್ರಿ ಹಗಲು ಕುಂತು ಬರೆದು ಅದನ್ನ ಜನಕ್ಕೆ ತಲುಪಿಸೋಂತ. ಅಂದ್ರೆ ಏನ್ ಹೇಳಿದ್ರು ಮಹಾತ್ಮ ಗಾಂಧಿ, ಏನ್ ಹೇಳಿದ್ರು ಸರ್ದಾರ್ ವಲ್ಲಭಾಯ್ ಪಟೇಲ್, ಏನ್ ಹೇಳಿದ್ರು ಮೌಲಾನಾ ಅಬುಲ್ ಕಲಾಂ ಆಜಾದ್, ಏನ್ ಹೇಳಿದ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಏನ್ ಹೇಳಿದ್ರು ಅನ್ನೋದು ಜನಕ್ಕೆ ತಲುಪಿಸುವಂತ. ಆ ಭಾಷಣದಿಂದ ಪ್ರೇರಿತರಾಗಿ ಆ, ಏನಂದ್ರ ಸ್ವಾತಂತ್ರ್ಯ ಚಳವಳಿಯಲ್ಲಿ ಬಹಳಷ್ಟು ಯುವಕರು ಹೋರಾಟಗಾರರು ಧುಮುಕ್ತಿದ್ರು. ಆ ರೀತಿ ಸಂಪರ್ಕ ಸೇತುವೆಯಾಗಿ ಅಲ್ಲಿ ನಡೆಯುವಂತಹದ್ದು ಏನದ, ಏನ್ ನಾವು ಸಂದೇಶವನ್ನು ಕೊಟ್ಟಾರ ಅದನ್ನ ಜನರಿಗೆ ತಲುಪಿಸುವ ಮೂಲಕ ಅವರಲ್ಲಿ ಸ್ವಾತಂತ್ರ್ಯ ಕಿಚ್ಚು ಹಚ್ಚುವಂತ ಕೆಲಸ ಮಾಡಿದ್ರು. ಅದು ಪ್ರಧಾನವಾಗಿ ಮೌರ್ಯ ಹನುಮಂತರಾಯರು ತಮ್ಮ ಸಂಪಾದಕತ್ವದ ಸಂಯುಕ್ತ ಕರ್ನಾಟಕದ ಮೂಲಕ ಅದನ್ನ ಪ್ರಾರಂಭ ಮಾಡ್ತಾರೆ. ಇದಾದ ಮೇಲೆ ಬಹಳಷ್ಟು ಪತ್ರಿಕೆಗಳು ಉಗಮ ಆಗ್ತಾವು. ಈಗ ಇನ್ನೊಂದು ವಿಶೇಷ ಅಂತಂದ್ರೆ ಇಲ್ಲಿ ಮೊಗಲಿಂಗ ಅವ್ರದ ವಿಷಯ ಆಯ್ತು. ಇಲ್ಲಿ ಮಹಾತ್ಮ ಗಾಂಧಿಯವರು ಮಹಾತ್ಮ ಗಾಂಧಿಯವರು ಸಂಪ.
ಒಂದ ಜೀವನ ಜೊತೆ ನೀವು ನೀವು ಅದು ಸೇವೆ ಮಾಡ್ತಾ ಇದ್ದೀರಿ. ನಿಮ್ಮ ಮನಸ್ಸು ಮತ್ತು ಇದು ಕರೆಕ್ಟ್ ಆಗಿತ್ತಂದ್ರೆ ನೀವು ಈ ಸೇವೆ, ಒಳ್ಳೆ ಸೇವೆಯನ್ನು ಒದಗಿಸಲು ಸಾಧ್ಯ ಆಗುತ್ತೆ. ಯಾಕಂದ್ರೆ ಮೆಡಿಕಲ್ ಫೀಲ್ಡ್ ಅಂದ್ರೆ ಒಬ್ಬರ ಜೀವನ ಜೋಡಿ ಭಾಳ ಆಟ ಆಡ್ದಂಗೆ ಇರ್ತದೆ. ಅಂಥದ್ರಲ್ಲಿ ಹೆಚ್ಚಿನ ವಿದ್ಯೆ ಕಲಿಬೇಕಾದ್ರೆ ನೀವು ವೃತ್ತಿ ಜೊತೆಯೂ ಒಳಗಿನ ಜ್ಞಾನವನ್ನು ಪಡ್ಕೊಳ್ಳಿ ಅನ್ನೋದೇ ಸಂಬಂಧ ಮೇಟಿ ಸರು ಇಲ್ಲೆಲ್ಲ ನಮ್ಮನ್ನು ಕರೆಸಿ ಸ್ಥಳಾವಕಾಶ ಕೊಟ್ಟಿಸಿ ನಿಮಗೊಂದಿಟ್ಟು ಜ್ಞಾನ ಬರಲಿ ಅಂತ ಮಾಡ ಮಾಡಕತ್ತಾರ. ನೀವು ಅದರಲ್ಲಿ ನಿಜವಾಗಿ.
ಇಟ್ಕೊಂಡು ಕುಂತ್ರ ಆ ಪತ್ರಿಕೆ ಹಂಚುವವ್ರ ಬಗ್ಗೆನೂ ಸ್ವಲ್ಪ ಹೇಳ್ಬೇಕಂತ ನನಗೆ ಅನ್ಸೈತಿ. ಬರ್ದ ಕೇಶಂದ ಸುದ್ದಿ ಮಾಡಿ ಕಳಿಸುವಂತ ವ್ಯಕ್ತಿಗಳು ಇಲ್ಲಿ ಇದ್ರಾಗ ಆ ಬಂದಂತ ಪತ್ರಿಕೆ ತಗೊಂಡು ತಮ್ಮ ಬೈಕ್ನ್ಯಾಗ ತಗೊಂಡು ಮನಿ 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 ಹಂಚಿ ನಶೀನ ನಾಲ್ಕು ಗಂಟೆಕ ಮೂರು ಗಂಟೆಕ ಎದ್ದು ಮನಿ ಮನಿಗೆ ಹೋಗಿ ಪತ್ರಿಕೆ ಹಂಚಿ ಬಂದು ಮತ್ತು ತಮ್ಮ ಸುದ್ದಿ ಕಾರ್ಯಗಳಲ್ಲಿ ಕೆಲವೊಂದು ಪತ್ರಕರ್ತರು ತೊಡಗಿಸ್ಕೊಂಡಾರ.
ಆಮೇಲೆ ನಮ್ಮ ಕಡೆ ಪತ್ರಿಕಾ ವಿತರಕರಾಗಿ ಕೆಲಸ ಮಾಡ್ತಿಂಥ ವಿದ್ಯಾರ್ಥಿಗಳು ಡಿಗ್ರಿ ಕಲಿತಿದ್ರು ಮೊದಲು. ನನ್ನ ಕಡೆ ಮಾಡುವಂಥ ವಿದ್ಯಾರ್ಥಿ ಡಿಗ್ರಿ ಕಲ್ತ್ಕೊಂತ ಅವ ಬಂದು ನಾವು ಕೊಟ್ಟಂಥ ಸಂಬಳ ತಗೊಂಡು ತಾ ಡಿಗ್ರಿ ಮುಗಿಸಿ ಇವಾಗಲೇ ಸೆಂಟ್ರಲ್ ಗೌರ್ಮೆಂಟ್ನ್ಯಾಗ ರೈಲ್ವೆ ಡಿಪಾರ್ಟ್ಮೆಂಟ್ ನೌಕರಿ ಮಾಡಾಕತ್ತಾನ. ಆಮೇಲೆ ನಿಮ್ಮ ಸ್ಕೂಲ್ನ್ಯಾಗ ಒಬ್ಬ ವಿದ್ಯಾರ್ಥಿ ಪತ್ರಿಕೆ ಹಂಚ್ತಾನ. ಅಲ್ಲ, ನಾ ಹೆಸರು ಹೇಳಲ್ಲ ಆ ವಿದ್ಯಾರ್ಥಿಗೆ. ಆ ವಿದ್ಯಾರ್ಥಿಗೆ ಎಲ್ಲರೂ ಒಂದು ಚಪ್ಪಾಳೆ ಕೊಡ್ರಿ. ಯಾಕಂದ್ರೆ.